Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್. ಇಲ್ಲಿ ಆರು ಅಥರ್ವ ರೆಡಿ ಆಗ್ಯಾರ. ಯಾಕಂತಂದ್ರೆ ಮಮ್ಮಿ ಬರತ್ತಾರ ಫ್ರೆಂಡ್ಸ್ ಊರ್ಲಿಂತ್ರ. ಸೊ ಹಾಗಾಗಿ ಅವರು ವೇಟ್ ಮಾಡಾಕತ್ತಾರ. ಸೊ ಅವರು ರೆಡಿಯಾಗಿ ಆಟ ಆಡಾಕತ್ತಿದ್ರು ಫ್ರೆಂಡ್ಸ್. ಇಲ್ಲಿ ಹಾಲು ಕಾಯಕಿಟ್ಟಿನಿ, ಮಮ್ಮಿ ಬರಾನ ಚಹಾ ಮಾಡಿ ಕೊಡಬೇಕು ಅಂತ ಅಂದ್ಕೊಂಡು. ಸೊ ಇಲ್ಲೇ ನಿಯರ್ ಬಸ್ ಸ್ಟ್ಯಾಂಡ್ ಬಂದಾರ ಫ್ರೆಂಡ್ಸ್. ನಮ್ಮ ಮನೆಯವರು ಕರ್ಕೊಂಬರಾಕ ಹೋಗ್ಯಾರ. ಹಾಗಾಗಿ ಹಾಲು ಕಾಸಿಟ್ನಿ ಅಂದ್ರೆ ಅವ್ರು ಬರೋಣ ಚಹಾ ಮಾಡಿಕೊಡಕ್ಕೆ ಬರುತ್ತಂತ. ಸೊ ಅದಕ್ಕೋಸ್ಕರ ಇಲ್ಲಿ ನಮ್ಮ ಮನೆ ಬಾಜು ಹುಡ್ಕ ಬಂದಿದ್ನ.
ನಮ್ಮ ಮಮ್ಮಿಯವ್ರು ಬರಾಕತ್ತಾರ ಅದರ ತಗೊಂತೀವಿ ಬರೋಣ ಚಹಾ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಲಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಯ್ ಮಾಡಪ್ಪು, ಹಾಯ್ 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 ಮಾಡು. ಲೈಕ್ ಎಷ್ಟು ಕೊಡು. ಕಣ್ಣಲ್ಲಿ ಪುಷಿನ್ ಕಣ್ಣು ಮೂಗ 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 ಕಣ್ಣಾಯ್ತು ಮೂಗ ಮೂಗ ಬಂಗಾರಿ ಮೂಗ ಬಾಯಿ ಸೋಂಗ್ ಮಾಡ್ತಾನ್ರಿ ಅವ. ಹೇಳಂದ್ರೆ ಚಂದ ಹೇಳ್ತಾನೆ. ನಮ್ಮ ಮಮ್ಮಿ ಯಾಕೆ ಬರಾಕತ್ತಾರ ಅಂತ ಸ್ವಲ್ಪ ನಮ್ಮಿಬ್ಬರ ನಡುವೆ ಕಿರಿಕ್ ಅಂದ್ರೆ ಜಗಳ ಆಯಿತು. ಸೊ ಅದನ್ನು ಸ್ವಲ್ಪ ಹೇಳಾಕ ಕೇಳಾಕ ಬರಾಕತ್ತಾರ ಫ್ರೆಂಡ್ಸ್. ಸೊ ಹಾಗಾಗಿ ಏನಾಗುತ್ತೆ ಏನೋ ಗೊತ್ತಿಲ್ಲ, ಬಂದ ಬಳಕ ಮಾತಾಡ್ತೀನಿ ಅಂದಾಗ ನನಗೂ ಗೊತ್ತಿಲ್ಲ ಫಸ್ಟ್ ಫ್ರೆಂಡ್ಸ್ ಅಷ್ಟೊಂದು ಏನಾಗುತ್ತಾ ನೋಡೋಣ.
ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಮಮ್ಮಿ ಬಂದರು ಚಹಾ ಅದು ಕುಡಿದ್ರು. ಯಾಕಂದ್ರೆ ಬಿಜಾಪುರ್ಲಿಂತ್ರ ಕೊಲ್ಲಾಪುರಕ್ಕೆ ಇಲ್ಲಾಂದ್ರೆ 5 to 6 hour journey ಆಗುತ್ತೆ. ಸೊ ಹಂಗಾಗಿ ಅವರಿಗೂ ಬಸ್ಸಲ್ಲಿ ಕುಂತು ಕುಂತು ಬೆನ್ನು ನೋವು ಬಂತು ಅಂತ ಮಲ್ಕೊಂಡಿದ್ರು ಪಾಪ. ಸೊ ಹಂಗಾಗಿ ನಮ್ಮ ಆರು ಅಂತ ಫುಲ್ ಹ್ಯಾಪಿ ಫ್ರೆಂಡ್ಸ್. ನಮ್ಮ ಮಮ್ಮಿ ಮೇಲೆ ಭಾಳ ಒಂದು ಕೇರಿಂಗ್ ಆಗಿರ್ಬೋದು, ಲವ್ ಆಗಿರ್ಬೋದು, ಅಂದ್ರೆ ನಮ್ಮ ಮಮ್ಮಿ ಮೇಲೆ ಭಾಳ. ಸೊ ಹಂಗಾಗಿ ಅವನಿಗೆ ಫುಲ್ ಖುಷಿ. ವ್ಲಾಗ್ನ ಕಂಟಿನ್ಯೂ ಮಾಡೋಕೆ ಹೋಗಲಿಲ್ಲ ಫ್ರೆಂಡ್ಸ. ಸಂಜೆ ಊಟ ಮಾಡಿ ಮಲ್ಕೊಂಡ್ವಿ ಹಂಗೆ ಮಾತಾಡ್ಕೋತ. ವ್ಲಾಗ್ ವಿಡಿಯೋನ ತೊಡೋದು ನನ್ನ ನೆನಪೇ ಆಗಲಿಲ್ಲ. ಇದು ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ಮಮ್ಮಿ ಬರತ್ತಾರ ಅಂತ ಅಂದ್ ಗೊತ್ತಿತ್ತು. ಸೊ ಹಾಗಾಗಿ ಏನಪ್ಪ ಅಂತಂದ್ರೆ ಸೊ ಇಡ್ಲಿನ ನೆನೆ ಹಾಕಿದ್ನೆ ಫ್ರೆಂಡ್ಸ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಇಡ್ಲಿ ಹಿಟ್ಟು ಕೂಡ ನೆಂದೈತಿ. ಇದನ್ನ ಇವಾಗ ಇಡ್ಲಿನ ಮಾಡಿಕೊಡ್ತೀನಿ ನಾಷ್ಟಕ್ಕೆ. ಇಲ್ಲಿ ಸಾಂಬಾರು ಕೂಡ ರೆಡಿ ಆಗೈತಿ. ಸಾಂಬಾರು ಮಾಡೀನಿ, ಚಟ್ನಿ ಮಾಡಿದ್ದಿಲ್ಲ. ಸೊ ಹಾಗಾಗಿ ಇವಾಗ ಈ ಹಿಟ್ಟಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಾಕತ್ತೀನಿ ಫ್ರೆಂಡ್ಸ್. ಉಪ್ಪನ್ನ ಹಾಕಿ ಇವಾಗೆಲ್ಲ ಪ್ಲೇಟಿಗೆ ಎಣ್ಣೆ ಹಚ್ಚಿ ಇಡ್ಲಿನ ಹಾಕಿ ಬೇಯಕ್ಕೆ ಇಡ್ತೀನಿ. ಒಂದು 70% ಇವಾಗ ಬೆದ್ದದ, ಇನ್ನು 30% ಬೇಯಬೇಕು.
ಸೊ ಇದನ್ನ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಇಟ್ಟೆ ಅಂದರೆ ಇಡ್ಲಿ ರೆಡಿ ಆಗುತ್ತೆ. ಇಡ್ಲಿ ಮತ್ತು ಸಾಂಬಾರು ಇಷ್ಟೇ ಮಾಡೀನಿ ಫ್ರೆಂಡ್ಸ್, ಚಟ್ನಿ ಮಾಡಿಲ್ಲ. ಯಾಕಂದ್ರೆ ನಮ್ಮ ಮನೆಯವರು ಬೆಳಗ್ಗೆ ಚಪಾತಿ ಮಾಡಿ ಕೊಟ್ಟು ಕಳಿಸಿದ್ನಿ ಅವರಿಗೆ. ಅವರು ಕೆಲಸಕ್ಕೆ ದೂರ ಇರೋದ್ರಿಂದ ಚಪಾತಿ ಮಾಡು, ಇಡ್ಲಿ ಹೊಟ್ಟೆ ತುಂಬಲ್ಲ ಅಂದ್ರೆ. ಸೊ ಹಾಗಾಗಿ ಚಪಾತಿ ಬದ್ನಿಕಾಯಿ ಪಲ್ಯ ಅವರು ತೊಗೊಂಡು ಹೋಗ್ಯಾರ, ರೈಸ್ ತೊಗೊಂಡು ಹೋಗ್ಯಾರ ಫ್ರೆಂಡ್ಸ್. ಇಲ್ಲಿ ನಮ್ಗೆ ಇಷ್ಟೇ. ನಾನು ಇಡ್ಲಿ ರೆಡಿ ಮಾಡಿಕೊಂಡು ಸಾಂಬಾರು ಮಾಡ್ಕೊಂಡೆ ಫ್ರೆಂಡ್ಸ. ನೋಡ್ತಾ ಇರ್ಬೋದು ಇಡ್ಲಿ ಎರಡನೇದು ಟ್ರಿಪ್ ರೆಡಿ ಆಗಕತ್ತೈತಿ. ಸೊ ಹಾಗೇನೆ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮಮ್ಮಿಯವ್ರಿಗೆ ಹಾಕಿ ಕೊಟ್ಟೆ ಫ್ರೆಂಡ್ಸ್ ಇಡ್ಲಿ ಮತ್ತು ಸಾಂಬಾರು. ಇದು ಫೋಟೋ ಇಷ್ಟೇ, ಇಷ್ಟನ್ನು ಹಾಕಿದ್ದೀನಿ. ಅವ್ರು ಅಷ್ಟೊಂದು ತಿನ್ನೋಂಗಿಲ್ಲ, ಸ್ವಲ್ಪ ತಿಂತಾರೆ. ಯಾಕಂದ್ರೆ ಅವ್ರಿಗೂ ಸ್ವಲ್ಪ ಶುಗರ್ ಐತಿ. ಸೊ ಎಲ್ಲನೂ ಲಿಮಿಟ್ ಹಾಗೆ ಊಟನ ತಗೋತಾರೆ. ಇಡ್ಲಿ ಮತ್ತು ಸಾಂಬಾರು ಈ ಥರ ಬಂದಿತ್ತು ಫ್ರೆಂಡ್ಸ್. ಬ್ರೇಕ್ಫಾಸ್ಟ್ ಈ ಥರ ಮಾಡಿದ್ವಿ. ಸೊ ನಾವು ಕೂಡ ನಾಷ್ಟ ಮಾಡಿದ್ವಿ ಫ್ರೆಂಡ್ಸ್. ಫಸ್ಟ್ ಮಮ್ಮಿಗೆ ಹಾಕಿಕೊಟ್ಟು ಹುಡುಗರಿಗೆ ಊಟ ಮಾಡಿಸಿ ನಾನು ಕೂಡ ಇಡ್ಲಿ ಮತ್ತು ಸಾಂಬಾರು ಟೇಸ್ಟ್ ಮಾಡಿದೆ. ಸಾಂಬಾರು ಚಲೋ ಆಗಿ ಬಂದಿತ್ತು, ಸ್ವಲ್ಪ ಗಟ್ಟಿ ಬಂದಿತ್ತು, ಇನ್ನೊಂದು ಸ್ವಲ್ಪ ತೆಳುವಾಗೋದಿತ್ತು. ಸೊ ಇರಲಿ, ಇದು ನಾನು ತೊಗರಿಬೇಳೆ ಸಾಂಬಾರು ಮಾಡಿದ್ದಿಲ್ಲ, ಕೆಂಪು ಬೇಳೆ ಮತ್ತು ಹೆಸರು ಕಾಳನ್ನ ಯೂಸ್ ಮಾಡಿ ಸಾಂಬಾರು ಮಾಡಿದ್ದೆ. ಟೇಸ್ಟ್ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಬಂದಿತ್ತು ಫ್ರೆಂಡ್ಸ್. ಆದ್ರೆ ಗಟ್ಟಿಯಾಗಿತ್ತು ಅಷ್ಟೇ, ಇನ್ನೊಂದು ಸ್ವಲ್ಪ ತೆಳುವಾಗೋದಿತ್ತು. ನೆಕ್ಸ್ಟ್ ಟೈಮ್ ಈ ಮಿಸ್ಟೇಕ್ನ ತಿದ್ಕೋತೀನಿ. ಸೊ ನಾಷ್ಟ ಎಲ್ಲ ಮಾಡಿ ಮಲ್ಕೊಂಡ್ವಿ ಫ್ರೆಂಡ್ಸ. ಒಂದು ಸಂಜೆ ತನಕ ಮಲ್ಕೊಂಡು ಆಮೇಲೆ ಸಂಜೆ ಮೇಲೆ ಇವರು ಬಂದಿದ್ರಲ್ಲ ಮಮ್ಮಿಯವರು ಹೊರಗೆ ಕೆಳಗೆ ಕರ್ಕೊಂಡು ಹೋಗಿದ್ರು. ಇವತ್ತು ನನ್ನ ಮಕ್ಕಳು ಗೋಶದೊಳಗಿರುವಂತಹ ಗುಬ್ಬಿಗಳು ಕೆಳಗೆ ಹೋಗಿತ್ತು. ಅವ್ರಿಗೆ ನಾನು ಕೆಳಗೆ ಕರ್ಕೊಂಡು ಹೋಗಲ್ಲ ಜಾಸ್ತಿ, ಯಾಕಂದ್ರೆ ನನ್ನದೇ ಕೆಲಸ, ನನಗೆ ಪುರ್ಸೊತ್ತೇ ಇರೋಂಗಿಲ್ಲ. ಸೊ ಹಾಗಾಗಿ ಕೆಳಗೆ ಕರ್ಕೊಂಡು ಹೋಗಿದ್ರು. ಇಲ್ಲಿ ಆಟ ಆಡತ್ತಿದ್ರು ಸೈಕಲ್, ಅಲ್ಲಿ ಆಜು ಬಾಜುದವ್ರು ಸೈಕಲ್ ತೊಗೊಂಡು ಆಟ ಆಡತ್ತಿದ್ರು. ನಮ್ಮ ಆರು ಅಂತೆ ಅಥರ್ವ, ಅವನು ಒಂದು ರೌಂಡ್ ಕೊಟ್ಟ. ಇವಾಗ ಸೈಕಲ್ ಆಡ್ತಾರೆ ಫ್ರೆಂಡ್ಸ್ ಅವರು. ಸೈಕಲ ನಮ್ಮ ಆರು ಆಡಕತ್ನಂದ್ರೆ ಅಥರ್ವ ತಳ್ತಾನೆ, ಅಥರ್ವ ಆಡಕತ್ನ ಆರು ತಳ್ತಾನೆ. ನೋಡ್ತಾ ಇರ್ಬೋದು ಎಷ್ಟೊಂದು ಆಟ ಆಡಕತ್ತಾರ, ಅವ್ರಿಗೆ ಫುಲ್ ಖುಷಿ. ಕೆಳಗೆ ಕರ್ಕೊಂಡು ಹೋಗೋಣ. ನಮ್ಮ ಅಥರ್ವ ನೋಡಿ ಅವ್ರ ಸೈಕಲ್ ಹೆಂಗೆ ತಳ್ತಾನವ ನೋಡಿ, ಎಷ್ಟು ಚಂದ ತಳ್ತಾನ. ಹಿಂದೆ ಜಗ್ಗಾಕತ್ತಾನ ಫ್ರೆಂಡ್ಸ್, ಆಮೇಲೆ ಮುಂದೆ ಜಗ್ತಾನ ನೋಡಿ. ಈ ಥರ ಆಟ ಆಡತ್ತಿದ್ರು, ಖುಷಿ ಆಯಿತು. ಎಷ್ಟೇ ಒಂದು ತಾಸು ಆಟ ಆಡಿ ಬಂದ್ರೆ ಅವ್ರಿಗೂ ಮೈಂಡ್ ಫ್ರೆಶ್ ಇರುತ್ತೆ. ಬಟ್ ಏನು ಮಾಡೋದು, ನನಗೆ ಕೆಲ್ಸದ್ದು ಬಿಡುವೇ ಇರಲ್ಲ, ಪಾಪ ಕರ್ಕೊಂಡು ಹೋಗೋದೇ ಆಗಲ್ಲ ಅವರಿಗೆ. ಇನ್ಮೇಲೆ ನಂತರ ಕರ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. 1 ಅವರೇ ಅವರಿಗೆ ಕೆಳಗೆ ಆಟ ಆಡಿಸ್ಕೊಂಡು ಬರ್ಬೇಕಂತ ಮಾಡೀನಿ. ನೋಡೋಣ ಏನಾಗುತ್ತೆ. ಇಲ್ಲಿ ಕೂಡ ಆಟ ಆಡಿದರು ಫ್ರೆಂಡ್ಸ್. ಇಲ್ಲಾಂದ್ರೆ 1 ಅವರ್ ಮೇಲೆ ಆಟ ಆಡಿ ಬಂದರು ಅವರು. ನಮ್ಮ ಮಮ್ಮಿ ಅಲ್ಲಿ ಕುಂತಿದ್ರು, ಅವ್ರು ನೋಡ್ಕೋತ ಆಟ ಆಡತ್ತಿದ್ರು. ನಾನು ಇಲ್ಲಿ ರೈಸಿಗೆ ಅದು ಇಟ್ಕೊಂಡು ಸಂಜೆ ಕೆಲಸ, ಬಾಂಡೆ, ದೇವ್ರ ಮುಂದೆ ದೀಪ ಅವೆಲ್ಲ ಮಾಡಾತಿದ್ದೆ ನಾನು ಫ್ರೆಂಡ್ಸ್. ಅವ್ರನ್ನ ಕರ್ಕೊಂಡು ಹೋಗಿದ್ರು ಅಂತ.
ಹಾಗೆಯೇ ನಮ್ಮ ಮಮ್ಮಿನೂ ಮ್ಯಾಲೆ ಬಂದು ನಾನು ರೊಟ್ಟಿ ಮಾಡ್ತೀನಿ ಅಂದರು. ಏನೋ ಗೊತ್ತಿಲ್ಲ, ನಮ್ಮ ಮಮ್ಮಿ ಕೈಯಿಂದ ರೊಟ್ಟಿ ಚಪಾತಿ ಮಾತ್ರ ನೆಕ್ಸ್ಟ್ ಲೆವೆಲ್ ಇರುತ್ತೆ ಫ್ರೆಂಡ್ಸ್. ಭಾಳ ಚಂದ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಅದನ್ನ ವಿಡಿಯೋನ ತೊಗೊಂಡೆ. ನಾನು ಕೇಳಾಕತ್ತಿದ್ದೆ, ನಾನು ರೊಟ್ಟಿ ಬಡಿದ್ರೆ ಒಂದು ಸ್ವಲ್ಪ ಮೆತ್ತಗಿರಲ್ಲ, ಬಿರುಸಾಗುತ್ತೆ ಯಾಕೆ ಅಂತ ಕೇಳಿದೆ. ಇಲ್ಲ, ನಿಂಗೆ ಮೈಯೊಳಗೆ ಶಕ್ತಿನೇ ಇಲ್ಲ, ಹೆಂಗೆ ಮೆತ್ತಗಾಗಬೇಕು ಅನ್ನಕತ್ತಿದ್ರು. ಎಷ್ಟು ನಾವು ಜಿಗಿ ಹಾಕಿ ನಾದ್ತೇವೆ ಅಷ್ಟು ಮೆತ್ತಗೆ ಬರುತ್ತೆ, ಉಬ್ತಾವೆ ಅನ್ನಕತ್ತಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ಅವರು ರೊಟ್ಟಿ ಮಾಡಿದರು ಫ್ರೆಂಡ್ಸ್. ನಾನು ರೈಸ್ ಮಾಡಿಕೊಂಡೆ. ಆ ರೊಟ್ಟಿ ಜೋಡಿ ಸ್ಪೆಷಲಾಗಿ ಏನು ಮಾಡಿದ್ನಿ ಅಂತಂದ್ರೆ ಪನ್ನೀರ್ ಪಲ್ಯ ಮಾಡಿದ್ದೆ ಫ್ರೆಂಡ್ಸ್. ಅದೇನು ರೆಸಿಪಿನ ಶೇರ್ ಮಾಡಿಲ್ಲ, ಯಾಕಂತಂದ್ರೆ ಇವಾಗೆಲ್ಲ ರೆಸಿಪಿ ಶೇರ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಯಾರಾದರೂ ಮನೆಗೆ ಬಂದರೆ ಅದನ್ನು ಹಿಡ್ಕೊಂಡು ನಿಲ್ಲಕ್ಕಾಗಲ್ಲ. ಬಟ್ ರೆಡಿ ಆದ ಬಳಿಕ ಒಂದೆರಡು ನಿಮಿಷ ಹಿಡಿಬೋದು. ಹಾಗಾಗಿ ಇಲ್ಲಿ ರೊಟ್ಟಿ ಕೂಡ ಮಾಡಿದ್ರು, ಒಂದು 10 ರೊಟ್ಟಿ ಮಾಡಿದರು ಫ್ರೆಂಡ್ಸ್. ಮಮ್ಮಿ, ನಾನು ರೈಸ್ ಮತ್ತು ಪನ್ನೀರ್ ಭಾಜಿ ಮಾಡಿಕೊಂಡೆ. ಹಿಟ್ಟು ಅವರು ಜಿಗಿ ಹಾಕೊಳ್ಳಾರ್ದ ಮಾಡ್ತಾರೆ ಫ್ರೆಂಡ್ಸ್ ರೊಟ್ಟಿನ, ನಾನು ಜಿಗಿ ಹಾಕ್ಕೊಂಡು ಮಾಡ್ತೀನಿ. ಆದ್ರೆ ರೊಟ್ಟಿ ಮಾತ್ರ ಮಸ್ತಾಗಿತ್ತು, ಮೆತ್ತಗೆ. ನಾನು ಪನ್ನೀರ್ ತೊಗೊಂಬಂದಿದ್ರು ನಮ್ಮ ಮನೆಯವರು, ಇಲ್ಲಾಂದ್ರೆ 150 ರೂಪಾಯಿ ಪನ್ನೀರ್ ತೊಗೊಂಬಂದಿದ್ರು. ಏನಂತಾರಲ್ಲ, ಅಂಗಡಿ ಒಳಗಿನ ಪ್ಯಾಕೆಟ್ ಪನ್ನೀರ್ ತೊಗೊಂಬಂದಿದ್ದಿಲ್ಲ ಫ್ರೆಂಡ್ಸ್, ಡೈರಿ ಒಳಗಿನ ಪನ್ನೀರ್ ತೊಗೊಂಬಂದಿದ್ರು. ಮಸ್ತ್ ಅಂದ್ರೆ ಮಸ್ತ್ ಇತ್ತು ಪನ್ನೀರು, ಭಾರಿ ಅಂದರೆ ಭಾರಿ ಟೇಸ್ಟ್ ಇತ್ತು. ಅಂಗಡಿ ಒಳಗಿಂದು ಬರ್ಪಾಗಿ ಒಂಥರ ಹುರ್ಯಾಕಂತ ಹೋಗ್ತೀವಲ್ಲ ಫ್ರೆಂಡ್ಸ್, ಒಡೆದು ಬಿಡ್ತಾವೆ, ಗೊತ್ತಿಲ್ಲ ಯಾಕೆ ಹಂಗಂತ. ಬಟ್ ಇವು ಎಷ್ಟೇ ಇದು ಮಾಡಿದ್ರು ನೋಡಿ ಎಷ್ಟು ಚಂದ ಕಟ್ಟಾಗ್ಯಾವ, ಒಂದಿಷ್ಟು ಹುರಿದು ಏನಾದ್ರು ಒಡೆದಿದ್ದಿಲ್ಲ. ಮಸ್ತಾಗಿತ್ತು ಪನ್ನೀರ್ ಪಲ್ಯನ. ಪನೀರ್ ಗ್ರೇವಿ ರೊಟ್ಟಿ, ಬಿಸಿ ರೊಟ್ಟಿ, ಪನ್ನೀರ್ ಪಲ್ಯ ಮತ್ತು ರೈಸ್, ಚಟ್ನಿ ಇತ್ತು. ಅದನ್ನು ತಿನ್ನೋರು ತಿಂದರು, ನಾನು ತಿನ್ನಲಿಲ್ಲ. ಈ ಥರ ಊಟ ಮಾಡ್ತೀವಿ ಫ್ರೆಂಡ್ಸ. ಪಲ್ಯ ಮಾತ್ರ ಮಸ್ತಾಗಿತ್ತು ಪನ್ನೀರ್ ಗ್ರೇವಿ. ಬೇಕಂದ್ರೆ ರೆಸಿಪಿ ಬೇಕಂದ್ರೆ ಕಾಮೆಂಟ್ ಮಾಡಿ ಕಾಮೆಂಟ್ ಬಾಕ್ಸ್ ಒಳಗೆ. ನಾನು ಕೂಡ ಅದನ್ನು ನೆಕ್ಸ್ಟ್ ರೆಸಿಪಿನ ಶೇರ್ ಮಾಡ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವತ್ತಿನ ಲಾಗ್ ನಮ್ಮ ಮಮ್ಮಿ ಬಂದರು ಯಾಕೋ ಏನಂತ ನಾನು ಹೇಳೀನಿ. ಸೊ ಅಷ್ಟೇನು ದೊಡ್ಡದೇನಾಗಿಲ್ಲ, ಸ್ವಲ್ಪ ಅಷ್ಟೇ, ಸ್ವಲ್ಪ ಅಂಜಿಕೆ ಇರ್ಬೇಕಂತ ಅಂಕೆರೆ ಬಂದಿದ್ದರು. ಬಟ್ ಅವ್ರು ಕೇಳೇ ಇಲ್ಲ. ಓಕೆ ಫ್ರೆಂಡ್ಸ್, ಈ ಲಾಗ್ನಲ್ಲಿ ಏನು ಮಾಡ್ತೀನಿ.